ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು notification ಬಿಡುಗಡೆ ಆಗಿದೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ಹೇಳಲಿಕ್ಕಿಂತ ಮುಂಚೆ ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಿದ್ರು, ಸೊ ದಯಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನ ಕೇಳ್ತಾ ಇದ್ರು regular guest teacher recruitment state government ಇಂದ ಯಾವಾಗ ಮಾಡ್ತಾರೆ ಅಂತ. ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್ ಕೂಡ ನಾನು ಹೇಳಿದೆ. ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಂತ ಏನಿದೆ, ಈಗಾಗಲೇ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಸೊ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಏನಾಗುತ್ತೆ, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೀವು ರೆಗ್ಯುಲರ್ ಟೀಚರ್ ರಿಕ್ರೂಟ್ಮೆಂಟ್ ಕೂಡ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಅನ್ಸೈಂಟಿಫಿಕ್ ಆಗಿದೆ, ಯಾವಾಗ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅತಿಥಿ ಶಿಕ್ಷಕರನ್ನ ನೀವೇನು ಮೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಂದ ಅಧಿಕೃತವಾಗಿ ಶಾಲೆಗಳು ಆರಂಭ ಆಗುತ್ತೆ ಅಂತಕ್ಕಂಥ ಆದೇಶವನ್ನ ಮಾಡಿದ್ದೀರಾ, ಅವತ್ತಿನ ದಿನದಿಂದಾನೇ ಅತಿಥಿ ಶಿಕ್ಷಕರಿಗೂ ಕೂಡ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಆದೇಶವನ್ನ ಬಿಡುಗಡೆ ಮಾಡಿ ಬಿಫೋರ್ that ಅಂತ ಅವರು ಸಾಕಷ್ಟು ಬೇಡಿಕೆಯನ್ನ ಇಟ್ಟು ಮನವಿಯನ್ನ ಸಲ್ಲಿಸಿದ್ರು. ಸೊ ಫೈನಲಿ ಅವರ ಮನವಿಗೆ ಹೋಗ್ಬಿಟ್ಟು ಈಗ ಸ್ಟೇಟ್ ಗೌರ್ಮೆಂಟ್ ಆದೇಶವನ್ನ ಮಾಡಿದೆ ಈಗ. ಸೊ ನೋಡಿ, ಇಲ್ಲಿ ಹೆಡ್ಡಿಂಗ್ ಅಲ್ಲಿ ಕರ್ನಾಟಕ ಸರ್ಕಾರದ ನಡವಳಿಗಳು ಅಂತ ಇದೆ. ಸಬ್ಜೆಕ್ಟ್ ನೋಡೋಣ ಈಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಮತ್ತು ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ಅಂತ ಇಲ್ಲಿ ಓದಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲವೂ ಕೂಡ ಪ್ರತಿಯೊಂದು state government notification number numbers ಅಂತ ಇರುತ್ತೆ, ಅವೆಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ ನೇರವಾಗಿ ಪ್ರಸ್ತಾವನೆಗೆ ಬರೋಣ. ಈಗ ಪ್ರಸ್ತಾವನೆಯಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿ ಮೇಲೆ ಓದಲಾದಂತೆ ಕ್ರಮ ಸಂಖ್ಯೆ ಒಂದರ ಆದೇಶದಲ್ಲಿ ಏನಿದೆ, ಅಲ್ಲಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಸಾಲಲ್ಲಿ ಸೊ primary ಗೆ ಸುಮಾರು ಮೂವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ ಅನ್ನ ಪ್ರೊವೈಡ್ ಮಾಡಿದ್ರು. And at the same time high ಸ್ಕೂಲ್ಗೆ ಸುಮಾರು ಹತ್ತು ಸಾವಿರ ಗೆಸ್ಟ್ ಟೀಚರ್ಸ್ ನ ಪ್ರೊವೈಡ್ ಮಾಡಿದ್ರು. ಅಂದ್ರೆ ಒಟ್ಟಾರೆಯಾಗಿ ಸುಮಾರು ಫಾರ್ಟಿ ಫೈವ್ ತೌಸಂಡ್ ಅಂದ್ರೆ ನಲವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ ಕಳೆದ ವರ್ಷ ಅವರು ಸೇವೆಯನ್ನ ಮಾಡಿದ್ರು ಅಲ್ಲಿ. ಸೊ ಒಂದಷ್ಟು ನಿಬಂಧನೆಗಳನ್ನ ಹೇರಿದ್ರು. ಸೊ ಏನದು, ತಾತ್ಕಾಲಿಕವಾಗಿ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇರ ನೇಮಕಾತಿ ಮೂಲಕ ಶಿಕ್ಷಕರನ್ನ ಭರ್ತಿ ಮಾಡುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಎಂಬ ಷರತ್ತಿಗೆ ಒಳಪಟ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರವು ಮಂಜೂರಾತಿಯನ್ನು ನೀಡಿ ಆದೇಶವನ್ನ ಮಾಡಿದೆ. ಇದ್ರ ಕಂಡೀಷನ್ಸ್ ಎಲ್ಲ ನಿಮಗೆ ಗೊತ್ತೇ ಇದೆಯಲ್ಲ. ಸೊ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಅಲ್ಲಿ ಬಂತು ಅಂತಂದ್ರೆ ಪರ್ಮನೆಂಟ್ ಟೀಚರ್ಸ್ ಆಟೋಮ್ಯಾಟಿಕ್ ನಿಮ್ ಕೆಲಸ ಹೋಗುತ್ತೆ, ಪ್ರಮೋಷನ್ ಬಂತು ಅಂದ್ರೆ ಕೆಲಸ ಹೋಗುತ್ತೆ, ಟ್ರಾನ್ಸ್ಫರ್ ಅಲ್ಲಿ ಬಂತು ಅಂದ್ರೆ ಹೋಗುತ್ತೆ. ಇದು ಯಾವುದು ಇಲ್ಲ ಅಂತಂದ್ರೆ ಸೊ ನೀವು ಇಯರ್ ಎಂಡ್ ವರೆಗೆ ಅವಕಾಶ ಇರುತ್ತೆ ನಿಮ್ಗೆ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ಲಿಕ್ಕೆ. ಇನ್ ಕೇಸ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡಿ ಏನಾದರೂ ರಿಕ್ರೂಟ್ ಆದ್ರೆ ನಿಮ್ ನಿಮ್ಮ ಪ್ಲೇಸ್ಗೆ ನೀವು ಕೆಲಸ ಮಾಡ್ತಕ್ಕಂಥ ಸಬ್ಜೆಕ್ಟ್ ನಿಮ್ಮ ಸ್ಕೂಲ್ಗೆ ಆಟೋಮ್ಯಾಟಿಕ್ ಅದು ಹೋಗಿ ಹೋಗುತ್ತೆ. ಅವೆಲ್ಲ ಕಂಡೀಷನ್ಸ್ ನಿಮಗೆ ಗೊತ್ತಾ ಇದೆ. ನೋಡಿ, ಇಲ್ಲೊಂದು ಪ್ಯಾರಾಗ್ರಾಫ್ ಹೇಳ್ತಾರೆ, ಇಲ್ಲಿ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು ಇಲ್ಲೇನಿದೆ ಅಂತ. ಸೊ ಮೇಲೆ ಓದಲಾದಂತೆ ಕ್ರಮ ಸಂಖ್ಯೆ ಎರಡರ ನಿರ್ದೇಶಕರು, ಪ್ರಾಥಮಿಕ ಶಿಕ್ಷಣ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬ್ಯಾಂಗ್ಳೂರು ಇವರ ಪತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಏಕರೂಪದ ಮಾರ್ಗಸೂಚಿಯನ್ನು ನಿಗದಿಪಡಿಸಿ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಲೆಗಳು ಆರಂಭವಾಗಲಿದ್ದು, ಅಂದ್ರೆ ಅಫಿಷಿಯಲ್ ಆಗಿ ಅವತ್ತು ಇಲ್ಲಿ ಸ್ಕೂಲ್ಸ್ ಓಪನ್ ಆಗ್ತಾ ಇದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪೂರ್ವ ನಿಗದಿಯಂತೆ ಶಾಲಾ ಶೈಕ್ಷಣಿಕ ಚಟುವಟಿಕೆಯನ್ನ ಆರಂಭಿಸಿ ನಿರ್ವಹಣೆ ಮಾಡಬೇಕಾಗಿತ್ತು. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರಂಭದ ಒಂದು ಸ್ಕೂಲ್ ಆಕ್ಟಿವಿಟೀಸ್ ಏನ್ ಬೇಕು ಅದನ್ನು ಕೂಡ ಆದೇಶವನ್ನ ಮಾಡಿದ್ದಾರೆ, ಏನೇನ್ ಮಾಡಬೇಕು ಅಂತ. ಸೊ ಫಸ್ಟ್ ಮಂತ್ ಅಲ್ಲಿ ಶಾಲಾ ಪ್ರಾರಂಭದ ದಿನವೇ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ ಕಾಯಂ ಶಿಕ್ಷಕರ ನೇಮಕವಾಗುವವರೆಗೂ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಯಾವುದು ಮೊದಲು ಅಲ್ಲಿಯವರೆಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಅನಿವಾರ್ಯತೆ ಇದ್ದು, ಇದೆ ಅನಿವಾರ್ಯತೆ ಇರಲೇಬೇಕು. ಹತ್ತತ್ರ ಎಪ್ಪತ್ತು ಸಾವಿರ ಟೀಚರ್ಸ್ ಪ್ರಾಬ್ಲಮ್ ಇರುವಂಥದ್ದು ಇಡೀ ಸ್ಟೇಟಲ್ಲಿ. ಅಷ್ಟು ಹುದ್ದೆಗಳು ಅಟ್ ಎ ಟೈಮ್ ಕಾಲ್ಫರ್ ಮಾಡಲ್ಲ, ಅಥವಾ ಎಷ್ಟೆಷ್ಟು ಮಾಡ್ತೀವಿ ಅಂತ ಕೂಡ ರೇಷಿಯೋಗಳಲ್ಲಿ ಅದನ್ನ ಸರಿಯಾದ ರೀತಿಯಲ್ಲೂ ಹೇಳ್ತಾ ಇಲ್ಲ. ಸೊ ಪ್ರಾಬ್ಲಮ್ ಏನಾಗುತ್ತೆ, ಸೊ ಸಮಸ್ಯೆ ಆಗೇ ಆಗುತ್ತೆ ಶಿಕ್ಷಕರದು. ಶಿಕ್ಷಕರ ಕೊರತೆ ಆದ್ರೆ ಏನಾಗುತ್ತೆ, ಮಕ್ಕಳ ಶೈಕ್ಷಣಿಕ ಒಂದು ಅವ್ರ ವಿದ್ಯಾಭ್ಯಾಸ ಅಂತ ನಾವೇನ್ ಹೇಳ್ತೀವಿ ಅದು ಕುಂಠಿತ ಆಗುತ್ತೆ. ಸೊ ಶೈಕ್ಷಣಿಕ ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕಾಗಿರುತ್ತೆ ಎಂದು ವರದಿ ಮಾಡುತ್ತಾ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ಶೈಕ್ಷಣಿಕ ವರ್ಷದ ಆರಂಭದಿಂದಲೇ ಅತಿಥಿ ಶಿಕ್ಷಕರನ್ನ ಶಾಲೆಗಳಿಗೆ ಲಭ್ಯಪಡಿಸಿದ್ದಲ್ಲಿ ಹೇಳಿದರೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಬೋಧನಾ ಪ್ರಕ್ರಿಯೆಗೆ ಅನುಕೂಲವಾಗುತ್ತದೆ ಎಂಬ ಅಂಶದೊಂದಿಗೆ ರಾಜ್ಯದ ಪ್ರಾಥಮಿಕ ಶಾಲೆಗಳಿಗೆ ನೋಡಿ ಎಷ್ಟು ಕೊಡ್ತಾ ಇದ್ದಾರೆ ಇಲ್ಲಿ ನಲವತ್ತೈದು ಸಾವಿರ, ಅಂದ್ರೆ ಏನು ಚೇಂಜಸ್ ಮಾಡಿಲ್ಲ, ನಲವತ್ತೈದು ಸಾವಿರ primary ಸ್ಕೂಲ್ಸ್ಗೆ ಒನ್ ಟು ಸೆವೆನ್, ಇನ್ನು ಹೈ ಸ್ಕೂಲ್ಸ್ಗೆ ಲೆವೆನ್ ತೌಸಂಡ್, ಒಟ್ಟಾರೆಯಾಗಿ ಸುಮಾರು ಐವತ್ತಾರು ಸಾವಿರ. ಲಾಸ್ಟ್ ಟೈಮ್ ಕೊಟ್ಟಿದ್ದು ನಲವತ್ತೈದು ಸಾವಿರ, ಇವಾಗ ಐವತ್ತಾರು ಸಾವಿರ ಗೆಸ್ಟ್ ಟೀಚರ್ಸ್ ಅನ್ನ primary ಮತ್ತು ಹೈಸ್ಕೂಲ್ಸ್ ಎರಡನ್ನು ಆಡ್ ಅಪ್ ಮಾಡಿ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲು ಅಂದ್ರೆ ಗೆಸ್ಟ್ ಟೀಚರ್ಸ್ ಅನ್ನ ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ ಕೋರಿ ಸರ್ಕಾರದ ಪ್ರಸ್ತಾವನೆಯಲ್ಲಿ ಸಲ್ಲಿಸಿರುತ್ತಾರೆ ಅಂತ. ಸೊ ಇಷ್ಟೆಲ್ಲ ಆದ್ಮೇಲೆ it's a very important. ನೋಡಿ ಇಲ್ಲಿ ಹೇಳಿದರೆ ಈಗ ನಿರ್ದೇಶಕರು ಪ್ರಾಥಮಿಕ ಶಿಕ್ಷಣ ಆಯುಕ್ತರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಹಾಗೂ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲು ನಿರ್ಧರಿಸಲಾಯಿತು. ಅಕ್ಸೆಪ್ಟೇಬಲ್ ಆಗಿದೆ ಈಗ, ಅದಕ್ಕೇನೆ ನಡಾವಳಿಗಳಲ್ಲಿ ಮಾಡಿ ಈಗ ಆದೇಶವನ್ನ ಪ್ರಕಟ ಮಾಡಿರೋದು. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಅಲ್ಲಿ ನಿರ್ಧಾರ ಮಾಡಾದ್ಮೇಲೆ ಯಾವ ರೀತಿಯಾಗಿ ಆದೇಶವನ್ನ ಮಾಡಿದ್ದಾರೆ ಸ್ಟೇಟ್ ಗೌರ್ಮೆಂಟ್ ಇಂದ ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು, ಜಸ್ಟ್ ಫ್ಯೂ ಅವರ್ಸ್ ಬ್ಯಾಕ್ ಬಂದಿರತಕ್ಕಂಥ ಅಪ್ಡೇಟ್ ಇದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಅಗೈನ್ ಈ ಒಂದು ಸಾಲಿಗೆ primary ಮತ್ತೆ ಹೈಸ್ಕೂಲ್ಸ್ಗೆ ಗೆಸ್ಟ್ ಟೀಚರ್ಸ್ ತಗೊಳ್ಬೇಕು ಅಂತ ಇಲ್ಲಿ ಡಿಸೈಡ್ ಮಾಡಿದ್ದಾರೆ. ಅದು ಆದೇಶ ಆಗಿದೆ. ಈಗ ಏನ್ ಆದೇಶವನ್ನು ಮಾಡಿದ್ರೆ ನೋಡೋಣ. ಈಗ ವೆರಿ ಇಂಪಾರ್ಟೆಂಟ್ಲಿ ಡೇಟ್ ಅಬ್ಸರ್ವ್ ಮಾಡಿ, ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು, ಜಸ್ಟ್ ಫ್ಯೂ ಅವರ್ಸ್ ಬ್ಯಾಕ್ ಬಂದಿರತಕ್ಕಂಥ ಅಪ್ಡೇಟ್ ಇದು, ಅಂದ್ರೆ notification. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಇದನ್ನು ಪದೇ ಪದೇ ಹೇಳಲಿಕ್ಕೆ ಹೋದ್ರೆ ರಿಪೀಟೆಡ್ ಆಗುತ್ತೆ. ಸೊ ಇಲ್ಲೇನು ಹೇಳಿದ್ದಾರೆ ನೋಡಿ, ಇಲ್ಲಿ primary ಸ್ಕೂಲ್ಸ್ ಅಲ್ಲಿ forty thousand of guest teachers ಕೊಟ್ಟಿದ್ದಾರೆ. ಈಗ ಹೈ ಸ್ಕೂಲ್ಸ್ಗೆ eleven thousand of guest teachers. So ಕಳೆದ ಬಾರಿ ಪ್ರೈಮರಿಗೆ ನಲವತ್ತೈದನ್ನು ಕೊಟ್ಟಿದ್ರು, ಹೈಸ್ಕೂಲ್ಗೆ ಟೆನ್ ಮಾಡಿದ್ರು. ಈಗ ಪ್ರೈಮರಿಗೆ ಫಾರ್ಟಿ ಮಾಡಿದ್ರೆ ಹೈಸ್ಕೂಲ್ಸ್ ಅಲ್ಲಿ ಲೆವೆನ್ ಮಾಡಿದ್ರೆ, ಅಂದ್ರೆ total number of guest teachers primary ಮತ್ತೆ ಹೈಸ್ಕೂಲಿಂದ ಸುಮಾರು ಐವತ್ತೊಂದು ಸಾವಿರ ಗೆಸ್ಟ್ ಟೀಚರ್ಸ್ ಈ ವರ್ಷ ಇಲ್ಲಿ ಕೊಟ್ಟಿರುವಂತದ್ದು. ನೋಡಿ ಇಲ್ಲಿ ಹೇಳ್ತಾರೆ, ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಸೊ ಈ ಒಂದು ಪ್ಯಾರಾಗ್ರಾಫ್ ಅಲ್ಲಿ, ಅಂಡ್ here we go.
ಮುಂದುವರಿದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ನೇಮಕಾತಿ ಮಾಡಿಕೊಳ್ಳಲಾಗುವ ಒಟ್ಟು ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರುಗಳ ಗೌರವಧನ ಪಾವತಿಗಾಗಿ ಅವಶ್ಯವಿರುವ ಅನುದಾನದ ವಿವರ ಹಾಗೂ ಅತಿಥಿ ಶಿಕ್ಷಕರ ಜಿಲ್ಲಾ ತಾಲೂಕುವಾರು ವಿವರಗಳೊಂದಿಗೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚನೆಯನ್ನ ಮಾಡಿರುವಂತದ್ದು. ಈ ಆದೇಶವನ್ನ ಆರ್ಥಿಕ ಇಲಾಖೆಗೆ ಟಿಪ್ಪಣಿ ಸಂಖ್ಯೆ, ಪ್ರತಿಯೊಂದು ಟಿಪ್ಪಣಿಗೂ ಒಂದು ಸಂಖ್ಯೆ ಅಂತ ಇರುತ್ತೆ, ಅವರಿಗೆ ದಿನಾಂಕ ಹದಿನೈದು ಐದು ಎರಡರಲ್ಲಿ ನೀಡಿರ್ತಕ್ಕಂಥ ಸಹಮತಿ ಮೇರೆಗೆ ಹೊರಡಿಸಲಾಗಿದೆ. ಅಂದ್ರೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಕೂಡ ಅಪ್ರೂವಲ್ ಪಾಸ್ ಮಾಡಿದೆ ಅಂತ ನೋಡಿ. ಡೇಟ್ ಅಬ್ಸರ್ವ್ ಮಾಡಿ. ಸರ್ಕಾರದ ಅಧೀನ ಕಾರ್ಯದರ್ಶಿ, ಪ್ರೌಢಶಾಲಾ ಶಿಕ್ಷಣ ಇಲಾಖೆ, ಸಾಕ್ಷರತಾ ಇಲಾಖೆ ಅಂತ. ಸೊ ಎರಡು ಕಾಡ್ರಿಗೆ ಬರ್ತಾರೆ ಅವರು ಇಪ್ಪತ್ಮೂರು ಐದು ಇಪ್ಪತ್ತೈದು. ಸೊ ಫೈನಲಿ ತುಂಬಾ ಜನ ಯಾರೆಲ್ಲ ಕೇಳ್ತಾ ಇದ್ರು ಈಗ, ಸೊ ಯಾವಾಗ ಆಗುತ್ತೆ regular guest teacher recruitment primary ಮತ್ತೆ ಹೈಸ್ಕೂಲ್ಸ್ಗೆ ಅಂತ ಕೇಳಿದ್ರು. ಸೊ ಫೈನಲಿ ಅಧಿಕೃತವಾಗಿ ಸ್ಟೇಟ್ ಗೌರ್ಮೆಂಟ್ ಇಂದ ಆದೇಶ ಬಂದಿದೆ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಒಂದು ಹೇಗೆ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ಸೊ ಯಾವೆಲ್ಲ ಮಾನದಂಡಗಳಿರುತ್ತೆ, ಅರ್ಹತೆಗಳೇನು ಎಲ್ಲವನ್ನ ಹೇಳ್ತೀನಿ ನಿಮ್ಗೆ. ಆಮೇಲೆ ಇನ್ನೊಂದು, ಇದಕ್ಕೆ ಯಾವುದೇ ರೀತಿಯ ಟಿ ಇ ಟಿ ಆಗಲಿ ಮತ್ತೊಂದಾಗ್ಲಿ ನೆಸೆಸರಿ ಇಲ್ಲ. ತುಂಬಾ ಜನ ಲಾಸ್ಟ್ ಟೈಮಲ್ಲಿ ಕೂಡ ಮಾಡಿದ್ರು ಟಿ ಇ ಟಿ ಬೇಕಾ ಅಂತ, ಆ ಥರ ಏನೂ ಇಲ್ಲ. ಸೊ ನೀವೇನು ವೃತ್ತಿಪರ ಕೋರ್ಸ್, that means ಈ ಟೀಚಿಂಗ್ ಕೋರ್ಸ್ ಏನ್ ಮಾಡಿದ್ರೆ ಅದಾಗಿದ್ರೆ ಇನಫ್, ಅದು ಸಾಕಾಗುತ್ತೆ. ಅವೆಲ್ಲವನ್ನ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.